ಶ್ರೀ ಬಸವ ಟಿವಿಯ ಸಮಸ್ತ ವೀಕ್ಷಕ ಬಂಧುಗಳಿಗೆ ಶರಣು ಶರಣಾರ್ಥಿಗಳು. ನಾನು ಪುಷ್ಪಾಯಂ. ಸಾಧಕರ ಜೊತೆ ಜೊತೆಯಲ್ಲಿ ವಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಇವತ್ತಿನ ದಿವಸ ಅಖಂಡ ಭಾರತ ಖಾದಿ ಮಹಾಸಂಘಟನೆಯ ಸಂಸ್ಥಾಪಕರಾದ ಡಾಕ್ಟರ್ ಪಿ ಜೆ ನಿವೇದಿತಾರವರು ನಮ್ಮ ಸ್ಟುಡಿಯೋಗೆ ಬಂದಿದ್ದಾರೆ. ವೀಕ್ಷಕರೇ ಬನ್ನಿ, ಅವರ ಜೊತೆ ನಾವು ಪರಿಚಯವನ್ನು ಮಾಡ್ಕೊಳ್ತಾ ಮಾಡ್ಕೊಳ್ತಾ ಖಾದಿಯ ಬಗ್ಗೆ ಅರಿವನ್ನು ಮೂಡಿಸ್ಕೊಳ್ಳೋಣ. ನಮಸ್ಕಾರ ನಿವೇದಿತಾ ಮೇಡಮ್ ರವರಿಗೆ.
ನಮಸ್ಕಾರ ಮೇಡಮ್.
ನಮಸ್ಕಾರ ಮೇಡಮ್.
ಬಸವ ಚಾನೆಲ್ನವರಿಗೂ ಹಾಗೂ ಎಲ್ಲ ಪ್ರೇಕ್ಷಕರಿಗೂ ನನ್ನ ಅನಂತ ನಮಸ್ಕಾರಗಳು.
ಸಮಾಜ ಸೇವಕಿ, ಉದ್ಯಮಿ, ವಸ್ತ್ರ ವಿನ್ಯಾಸಕಿಯಾಗಿ ನೀವು ಸಮಾಜದಲ್ಲಿ ನಿಮ್ಮನ್ನು ನೀವು ಗುರುತಿಸ್ಕೊಂಡಿದ್ದೀರಾ. ಸೊ ನಿಮ್ಮ ಒಂದು ಕುಟುಂಬದ ಪರಿಚಯವನ್ನು ಮಾಡಿಕೊಡಿ ಮೇಡಮ್ ನೀವು.
ಖಂಡಿತ ಮೇಡಮ್. ಮೂಲತಃ ನಾನು ಮೈಸೂರಿನ ಮನ್ನಾರ್ಸ್ ಕುಟುಂಬಕ್ಕೆ ಕುಟುಂಬದ ಹೆಣ್ಣು ಮಗಳು. ನಮ್ಮ ತಾತನವರು ಬಂದು ಮನ್ನಾರ್ಸ್ ಕೃಷ್ಣ ಶೆಟ್ಟಿ ಅಂತ. ಆಗಿನ ಒಂದು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಒಂದು ಆಸ್ಥಾನದಲ್ಲಿ ಅವರು ಹೆಡ್ ಶರೀಫ್ ಆಗಿ ಭಾಳ ಪ್ರಾಮಾಣಿಕತೆಯಿಂದ ಕೆಲಸ ಮಾಡಿದ ಕಾರಣ ಅವರಿಗೆ ಅಂದು ಅವಾಗ ಅವರಿಗೆ ಬಿರುದಾಂಕಿತ ವಣಿಕರತ್ನಂ ಅನ್ನೋ ಒಂದು ಬಿರುದನ್ನು ಕೊಟ್ಟು ಜೊತೆ ಜೊತೆಗೆ ಗಂಡ್ಬೇರುಂಡ ಹಾರವನ್ನು ಸಹ ಕೊಟ್ಟು ಗೌರವಿಸಿದ್ದಾರೆ. ಮತ್ತು ಸಿ ವಿ ಸೋಮಶೇಖರ್ ಗುಪ್ತಾ ನಮ್ಮ ತಂದೆ, ಬಹಳ ಉದ್ಯಮಿ ಮತ್ತು ಬಹಳ ಪ್ರಾಮಾಣಿಕತೆ. ತಾಯಿ ಸಿ ಎಸ್ ಲಕ್ಷ್ಮಿ ಅನ್ನಪೂರ್ಣೇಶ್ವರಿ, ಪತಿ ಜಯಕುಮಾರ್ ಉದ್ಯಮಿ, ಪಿ ವಿ ವೆಂಕಟೇಶ್ ನಮ್ಮ ಮಾವನವರು, ಮತ್ತು ನನ್ನ ತಮ್ಮ ನಿಖಿಲ್, ಅತ್ತಿಗೆ ಈಶ್ವರಿ. ನನಗೆ ಇಬ್ಬರು ಗಂಡು ಮಕ್ಕಳು, ವಂಶಿಕ್, ವರ್ಧಾನ್ ಅಂತ.
ಓಕೆ, ಮೂಲತಃ ನೀವು ಮೈಸೂರಿನ ಕುಟುಂಬಕ್ಕೆ ಸೇರಿದವರು, ಜೊತೆಗೆ ಮನ್ನಾರ್ ಫ್ಯಾಮಿಲಿಗೆ ಸೇರಿದಂಥವ್ರು. ಸೊ ನಿಮ್ಮ ಒಂದು ಈ ಫ್ಯಾಮಿಲಿಯಿಂದ ಬಂದವರು, ನಿಮ್ಮ ಜೀವನದ ಗುರಿ ಮತ್ತು ಉದ್ದೇಶಗಳು ಏನಾಗಿದ್ವು?
ಆಗ ನಾನು ಹೇರ್ ಹೋಸ್ಟೆಸ್ ಆಗಬೇಕಂತ ಭಾಳ ಆಸೆ ಇತ್ತು. ಆದರೆ ನಮ್ಮ ಕುಟುಂಬ ತುಂಬ ಒಂದು ಸಾಂಪ್ರದಾಯಿಕ ಕುಟುಂಬ ಮತ್ತು ಅಭಿವ್ಯಕ್ತ ಕುಟುಂಬ ಆಗಿರೋ ಕಾರಣ ನನಗೆ ಯಾವುದೇ ಇದಕ್ಕೆಲ್ಲ ಅವಕಾಶ ಇರ್ತಾ ಇರಲಿಲ್ಲ. ಆದ್ದರಿಂದ ನಾನು ಆ ಟೈಮಲ್ಲಿ ಫ್ಯಾಷನ್ ಡಿಸೈನಿಂಗು ಆವಾಗ ಪ್ರಾರಂಭ ಆಗಿತ್ತು. ನನಗೆ ಅದ್ರ ಮೇಲೆ ಕಾಳಜಿ ಇತ್ತು, ಅದನ್ನು ಮಾಡಲೇಬೇಕು ಅನ್ನೋ ಒಂದು ಹಠದಿಂದ ನಾನು ಅಲ್ಲಿನ ಮೈಸೂರಲ್ಲೇ ಇರೋವಂತಹ ಕ್ವೀನ್ ಸ್ಕೂಲ್ ಆಫ್ ಫ್ಯಾಷನ್ನಲ್ಲಿ ನಾನು ಡಿಪ್ಲೊಮೊ ಮಾಡಿಕೊಂಡು ಪ್ರಾಕ್ಟಿಕಲ್ಲಾಗಿ ಕಾಲೇಜ್ ಅಟೆಂಡ್ ಮಾಡಿ ಅದ್ರ ಜೊತೆ ಜೊತೆಯಾಗಿ ಬಿ ಕಾಮ್ ಕರೆಸ್ಪಾಂಡೆನ್ಸ್ ಕೋರ್ಸನ್ನು ಸಹ ಮಾಡಿಕೊಂಡೆ ನಾನು.
ಓಕೆ, ಸೊ ಮತ್ತೆ ನಿಮ್ಮ ಒಂದು ಜೀವನದಲ್ಲಿ ಒಂದು ಏನು ವಸ್ತ್ರ ವಿನ್ಯಾಸಕ್ಕೆ ಆಗಬೇಕು ಅನ್ನುವಂಥದ್ದು ಮೂಲತಃ ಮೊದಲಿಂದನೇ ಬಂದಿರುವಂಥದ್ದು ಅಂತ ಹೇಳಿ ಅನಿಸುತ್ತೆ.
ಹೌದು ಹೌದು
ಪ್ರತಿಯೊಬ್ಬರ ಜೀವನದಲ್ಲೂ ರೋಲ್ ಮಾಡೆಲ್ ಅನ್ನುವಂಥದ್ದು ಇದ್ದೇ ಇರ್ತಾರೆ, ಹೌದಾ?
ಹೌದು.
ಸೊ ಅಂಥದ್ರಲ್ಲಿ ನಿಮ್ಮ ಒಂದು ರೋಲ್ ಮಾಡೆಲ್ ಅಂತ ಹೇಳಿ ನೀವು ಯಾರನ್ನು ಕರೆಯೋದಕ್ಕೆ ಇಷ್ಟಪಡ್ತೀರಾ?
ಎಸ್, ಕಿರಣ್ ಮಜುಂದಾರ್ ಶಾ ಅವ್ರನ್ನ ನಾನು ರೋಲ್ ಮಾಡೆಲ್ ಆಗಿ ಆಯ್ಕೆ ಮಾಡ್ಕೊಂಡಿದ್ದೀನಿ. ಯಾಕಂದರೆ ಅವರು ಶೀಸ್ ಪ್ರಸ್ತುತ ಅವರು ವುಮನ್ ಆಂಟ್ರಪ್ರೈನರ್, ಬಿಲಿಯನರ್ ಹಾಗೂ chairperson of Biocon company limited.
ಅವರ ಒಂದು ವಿಭಿನ್ನತೆ ಏನು ಅಂದರೆ, ಅವರ ಗರೇಜಿಂದ ಹಿಡಿದು ಇವತ್ತು ಬಿಲಿಯನರ್ ಮಟ್ಟಿಗೆ ಅವರೊಬ್ಬರೇ ಅಲ್ಲ, ಅವ್ರ ಜೊತೆಗೆ ಹಲವಾರು ಜನನ ಬೆಳೆಸ್ಕೊಂಡು ಬಂದಿರೋ ಕಾರಣ ನಾನು ಅವ್ರನ್ನ ನಿಜಕ್ಕೂ ಆಯ್ಕೆ ಮಾಡ್ಕೊಂಡಿದ್ದೀನಿ. ಇದಲ್ದಿರ ನಾನು ಸಾಕಷ್ಟು ನೇತಾರರು ಮತ್ತು ಸಾಧಕರ ಜೊತೆಗೆ ಅವ್ರ ಜೊತೆ ಕೆಲಸ ಮಾಡಿರೋವಂಥ ಒಂದು ನೆನಪುಗಳನ್ನ ಸಹ ನಿಮ್ಮ ಜೊತೆಗೆ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ಮೊಟ್ಟ ಮೊದಲನೇದಾಗಿ ಅದಮ್ಯ ಚೇತನ ಅಧ್ಯಕ್ಷರಾದ ಶ್ರೀಮತಿ ತೇಜಸ್ವಿನಿ ಅನಂತಕುಮಾರ್ ಅವರ ಒಂದು ಸಂಸ್ಥೆಯ ಕಾರ್ಯಚಟುವಟಿಕೆಗಳಲ್ಲಿ ನಾನು ಸಕ್ರಿಯವಾಗಿ ತೊಡಗಿಸ್ಕೊಂಡಿರೋದು, ಮತ್ತು ಮಾಜಿ ವಿಧಾನಸಭಾ ಪರಿಷತ್ ಶಾಸಕರಾದ ಡಾಕ್ಟರ್ ಟಿ ಎ ಶರವಣರವರು, ಕರ್ನಾಟಕ ಆರ್ಯವೈಶ್ಯ ಮಹಾಮಂಡಳಿಯ ಅಧ್ಯಕ್ಷರು ನೇತೃತ್ವದಲ್ಲಿ ನನಗೆ ಒಂದು ಮಹಿಳಾ ವಿಭಾಗದ ಒಂದು ಅಧ್ಯಕ್ಷತೆ ಜವಾಬ್ದಾರಿ ಕೊಟ್ಟಿರೋದು ನಿಜಕ್ಕೂ ನಾನು ಅವರಿಗೆ ನನ್ನ ಸೌಭಾಗ್ಯ ಅಂತ ತಿಳ್ಕೊತೀನಿ. ಅದರ ಜೊತೆಗೆ ನನ್ನ ಒಂದು ಖಾದಿಯ ಒಂದು ಆಲೋಚನೆ ಮತ್ತು ಸಂಕಲ್ಪಕ್ಕೆ ಶಕ್ತಿ ತುಂಬಿರೋ ತುಂಬಿ ಒಂದು ಫೋಟೋ ವಿಭಿನ್ನವಾದ ಫೋಟೋ ಶೂಟ್ಗಳಿಗೆ ಸಹಕಾರ ನೀಡಿರುವಂತಹ ಖ್ಯಾತ ಸಮಾಜ ಸೇವಕರು ಹಾಗೂ ಯೋಗ ತಜ್ಞರಾದ ಶ್ರೀಮತಿ ಮಮತಾ ದೇವರಾಜ್ರವರಿಗೆ ಮತ್ತು ಪ್ರಸ್ತುತ ಮಾಜಿ ಚಿಕ್ಕಪೇಟೆ ವಿಧಾನಸಭಾ ಶಾಸಕರಾದ ಡಾಕ್ಟರ್ ಉದಯ್ ಬಿ ಗರುಡಾಚಾರ್ ಅವರು ಮತ್ತು ಗರುಡ ಫೌಂಡೇಶನ್ ಅಧ್ಯಕ್ಷರಾದ ಶ್ರೀಮತಿ ಮೇದಿನಿ ಉದಯ್ ಗರುಡಾಚಾರ್ ಇವರು ಸಹ ನಮ್ಮ ಸಂಘಟನೆಗೆ ಕೈ ಜೋಡಿಸಿರೋದು. ಇವೆಲ್ಲವೂ ಕೂಡ ಎಲ್ಲೋ ನನಗೆ ಒಂದು ಶಕ್ತಿ ಮತ್ತು ಇನ್ಸ್ಪಿರೇಷನನ್ನು ಕೊಟ್ಟು ಪ್ರೋತ್ಸಾಹಿಸ್ತಾ ಇದ್ದಾರೆ. ಇದು ನಿಜವಾಗ್ಲೂ ನನಗೆ ಖುಷಿ ಕೊಡ್ತಾ ಇದೆ.
ಇವರೆಲ್ಲ ಒಂದು ರೋಲ್ ಮಾಡೆಲ್ಗಳ ಒಂದು ಇನ್ಸ್ಪಿರೇಷನ್ನಿಂದ ಮೊಟ್ಟ ಮೊದಲ ಬಾರಿಗೆ ನೀವು ಉದ್ಯಮದಲ್ಲಿ ತೊಡಗಿಸ್ಕೊಳ್ಬೇಕನ್ನುವಂಥ ಆಸಕ್ತಿ ಹೇಗೆ ಉಂಟಾಯಿತು, ಜೊತೆಗೆ ನೀವು ಸ್ಥಾಪಿಸಿದಂತಹ ಸಂಸ್ಥೆಯ ಬಗ್ಗೆ ತಿಳಿಸ್ಕೊಡಿ ಮೇಡಮ್.
ಖಂಡಿತ ಮೇಡಮ್. ಸದಾ ಕಾಲ ನಾನು ಸಂಘ ಸಂಸ್ಥೆಗಳಲ್ಲಿ ನಿರಂತರವಾಗಿ ಸೇವೆ ಮಾಡಿಕೊಂಡೇ ಬರ್ತಾ ಇದ್ದೆ. ಎಲ್ಲೋ ಒಂದು ಕಡೆ ನಾನು ಏನು ನಾನು ಕಲ್ತಿದ್ದೀನಿ, ಫ್ಯಾಷನ್ ಡಿಸೈನಿಂಗ್ ಕೋರ್ಸನ್ನು ನಾನು ಕಷ್ಟಪಟ್ಟು ಇಷ್ಟಪಟ್ಟು ನಾನೇನು ಕಲ್ತಿದ್ದೀನಿ, ಅದನ್ನು ನಾನು ಸದುಪಯೋಗ ಮಾಡ್ಕೋಬೇಕು ಅನ್ನೋ ಒಂದು ಆಲೋಚನೆ ಬಂದಾಗ ಆಗ ನನಗೆ ಅನ್ನಿಸ್ತು, ನಾನು ಆಗ ನಾನು ಮನೆಯಿಂದನೇ ನಾನು ವರ್ಧಾನ್ ಕ್ರಿಯೇಷನ್ ಅನ್ನೋ ಒಂದು ಬೊಟಿಕ್ಕು ಮತ್ತು ಯೂನಿಫಾರ್ಮ್ ಮ್ಯಾನುಫ್ಯಾಕ್ಚರಿಂಗ್ ಅನ್ನೋದು ಒಂದು ಉದ್ಯಮವನ್ನು ನಾನು ಪ್ರಾರಂಭ ಮಾಡಿಕೊಂಡೆ ಮೇಡಮ್.
ಓಕೆ, ನಿಮ್ಮ ವರ್ಧಾನ್ ಕ್ರಿಯೇಷನ್ಸ್ ಉದ್ಯಮ ಕಾಲಾನಂತರದಲ್ಲಿ ಒಂದು ಹೊಸ ತಿರುವನ್ನು ಪಡ್ಕೊಳ್ಳೋದಕ್ಕೆ ಮುಂದಾಗುತ್ತೆ. ಅದುವೇ ಅಖಂಡ ಖಾದಿ ಮಹಾಸಂಘಟನೆ ಅನ್ನುವಂಥ ಸಂಸ್ಥೆ. ಈ ಸಂಸ್ಥೆಯು ನಡೆದು ಬಂದಂತಹ ಹಾದಿ, ಅದರ ಹಿನ್ನೆಲೆ ಏನು ಮೇಡಮ್?
ಕೊರೋನಾ ಸಂದರ್ಭದಲ್ಲಿ ಹೆಚ್ಚು ಮಾಸ್ಕಿನ ಬೇಡಿಕೆ ಇತ್ತು. ಆಗ ನಾ ಪ್ರಾರಂಭದಲ್ಲಿ ಸರ್ಜಿಕಲ್ ಮಾಸ್ಕ್ ಇತ್ತು, ನಂತರ ಕಾಟನ್ ಮತ್ತು ಖಾದಿ. ಖಾದಿ ಅಂತ ಬಂದಾಗ ತಕ್ಷಣ ಒಂದು ಎಲ್ಲೋ ಒಂದು ಕಡೆ ಗಮನ ಸೆಳೀತು. ಯಾಕಂದರೆ ಕೆಮಿಕಲ್ ಫ್ರೀ, ನಮಗೆ ಕೆಮಿಕಲ್ ಫ್ರೀ, ಆರ್ಗ್ಯಾನಿಕ್ ಫ್ರೀ ಇಂಥದೇ ಒಂದು ಮಾಸ್ಕ್ ಬೇಕು. ಹಾಟ್ ಆ್ಯಂಡ್ ಏನು ಒಂದು ಸಮ್ಮರ್ ಆಗಲಿ ವಿಂಟರ್ ಆಗಲಿ ಯಾವುದೇ ಒಂದು ಇದಕ್ಕೆ ಸೀಸನ್ನಿಗೆ ಹೊಂದ್ಕೊಂಡು ಹೋಗುವಂಥ ಬಟ್ಟೆ ಇಂಥದೇ ನಮಗೆ ಬೇಕು ಅಂತ ಯಾವಾಗ ಬೇಡಿಕೆ ಹೆಚ್ಚಾಯಿತು, ಆಗ ನನಗೆ ಗಮನ ಸೆಳೀತು.
ಗಮನ ಸೆಳೆದಾಗ ನಾನು ಮಾರ್ಕೆಟಲ್ಲಿ ಸರ್ವೆ ಮಾಡಿದಾಗ ನನಗೆ ಸಾಕಷ್ಟು ಇದ್ರ ಬಗ್ಗೆ, ಅಂದರೆ ಅದರ ಕಲರ್ಸ್ ಇರ್ಬೋದು, ಒಂದು ವೆರೈಟೀಸ್ ಇರ್ಬೋದು, ಮತ್ತು ಅದರಲ್ಲಿ ಎಷ್ಟು ಎಕನಾಮಿಕಲ್ ಪ್ರೈಸ್ ಇರ್ಬೋದು, ಇದ್ರ ಬಗ್ಗೆ ಎಲ್ಲ ಸಾಕಷ್ಟು ಮಾಹಿತಿಗಳನ್ನ ನಾನು ಕೂಡ ತಿಳ್ಕೊಂಡೆ. ಇದಾದ ನಂತರ ಎಲ್ಲೋ ಒಂದು ಕಡೆ ಇದು ನನ್ನ ಆತ್ಮೀಯರ ಹತ್ರ ಕೂಡ ಇದ್ರ ಬಗ್ಗೆ ಚರ್ಚೆ ಮಾಡಿದಾಗ ನನಗೆ ಗೊತ್ತಾಗಿದ್ದೇನೆಂದರೆ, ಇದು ಬರೀ ಬಟ್ಟೆ ಮಾತ್ರ ಅಲ್ಲ, ಇದರಲ್ಲಿ ಸಾಕಷ್ಟು ಇತಿಹಾಸ ಮತ್ತು ಸಾಂಪ್ರದಾಯ ಮತ್ತು ಈ ಸ್ವಾಭಿಮಾನ, ಸ್ವಾವಲಂಬನೆ ಮತ್ತು ಇದ ಒಂದು ಏನು ಸ್ವರಾಜ್ಯದ ಆತ್ಮವಾಗಿದೆ. ಇದ್ರ ಬಗ್ಗೆ ಎಲ್ಲ ಇಷ್ಟೊಂದು ವಿಚಾರ ನನಗೆ ಗೊತ್ತಾದ ಮೇಲೆ ನನ್ನ ಗುರುಗಳಾದ ಮ ಬಿ ಎಮ್ ಎಸ್ ಮಹಿಳಾ ವಿದ್ಯಾಲಯ ಸಂಶೋಧನಾ ಮಾರ್ಗದರ್ಶಕರಾದ ಶ್ರೀಮತಿ ಶೀಲಾದೇವಿ ಮಳಿಮಠ ಅವರ ಜೊತೆಗೆ ನಾನು ಚರ್ಚೆ ಮಾಡಿದಾಗ ನನಗೆ ತಿಳಿದು ಬಂದಿದ್ದು ಗಾಂಧಿ ತತ್ವ ಮತ್ತು ಇದು ಹನ್ನೆರಡನೇ ಶತಮಾನ BASAVANNA ನವರ ಒಂದು ಅವಧಿಯಲ್ಲೇ ಇದು ಪ್ರಾರಂಭವಾಗಿದೆ ಅನ್ನೋ ಒಂದು ವಿಚಾರವನ್ನು ತಿಳಿದು ಬರುತ್ತೆ. ಇದೆಲ್ಲನೂ ತಿಳಿದು ಬಂದಾಗ ನಾನು ಇದನ್ನು ನನ್ನ ಮತ್ತೊಬ್ಬರ ಆತ್ಮೀಯರಾದ ಶ್ರೀ ಕನ್ನಡ ಪಕ್ಷದ ಅಧ್ಯಕ್ಷರಾದ ಶ್ರೀಯುತ ಪುರುಷೋತ್ತಮರವರನ್ನು ನಾನು ಭೇಟಿ ಮಾಡಿ ಅವ್ರ ಹತ್ರ ಕೂಡ ಈ ವಿಚಾರವನ್ನು ಹಂಚ್ಕೊಂಡಾಗ ಅವ್ರ ಹತ್ರ ಒಂದು ಪ್ರಶ್ನೆನ ಮುಂದಿಟ್ಟೆ. ಇದನ್ನು ನಾವು ಸಂಘಟನೆ ಮೂಲಕ ಇಲ್ಲಿ ಒಂದು ಕಡೆ ಇತಿಹಾಸ ಇದೆ, ಈ ಕಡೆ ಒಂದು ಫ್ಯಾಷನ್ ಜಗತ್ತಿನಲ್ಲಿ ಪ್ರಸ್ತುತ ಭಾಳ ಬೇಡಿಕೆ ಇರೋದ್ರಿಂದ ಇವೆರಡನ್ನೂ ಜೋಡಿಸಿ ಒಂದು ಸಂಘಟನೆ ಮೂಲಕ ಸಮಾಜಕ್ಕೆ, ಈ ದೇಶಕ್ಕೆ ತಗೊಂಡು ಹೋಗ್ಬೋದಾ ಅಂತ ನಾನು ಕೇಳಿದಾಗ ಅವರು ಖಂಡಿತ ಸಾಧ್ಯ ಅಂತ ಅವರು ಕೂಡ ಈ ಒಂದು ಅಖಂಡ ಭಾರತ ಖಾದಿ ಮಹಾಸಂಘಟನೆಗೆ ಬೆಂಬಲವಾಗಿ, ಬೆನ್ನೆಲುಬಾಗಿ ನಿಂತ್ಕೊಂಡಿದ್ದಾರೆ.
ಇಂಥ ಒಂದು ಗಾಂಧಿ ತತ್ವದ ಹಿನ್ನೆಲೆಯನ್ನು ಹೊಂದಿರುವಂತಹ ಅಖಂಡ ಭಾರತ ಮಹಾ ಸಂಘಟನೆ ಅನ್ನುವಂಥದ್ದೇನಿದೆ, ಆ ಸಂಸ್ಥೆಯ ಗುರಿ ಮತ್ತು ಉದ್ದೇಶಗಳು ಏನು ಮೇಡಮ್?
ಖಂಡಿತ ನಮ್ಮ ಅಖಂಡ ಭಾರತ ಖಾದಿ ಮಹಾಸಂಘಟನಾ ಒಂದು ಮಿಷನ್ ಖಾದಿಯ ಒಂದು ಯೋಜನೆಯನ್ನು ಹಾಕ್ಕೊಂಡಿದ್ದೀವಿ. ಅದರಲ್ಲಿ ನನ್ನ ಸಹೋದರಿ ಸಹನಾ ಭಟ್ಟರ ಒಂದು ಸಹಕಾರದಿಂದ ಒಂದು ಡಾಕ್ಯುಮೆಂಟ್ರಿನ ನಾವು ರೆಡಿ ಮಾಡ್ಕೊಂಡಿದ್ದೀವಿ. ಅಂದರೆ ಹಿಸ್ಟ್ರಿ, ಆವತ್ತಿನ ಒಂದು ಸ್ವದೇಶಿ ಮೂಮೆಂಟ್ಗೂ ಮುಂಚೆ ಹಾಗೂ ಇಂದಿನ ಒಂದು ಫ್ಯಾಷನ್ ಜಗತ್ತಿನವರೆಗೂ ಹೇಗೆ ಇದೆ ಅಂದ್ಬಿಟ್ಟು ಒಂದು ಡಾಕ್ಯುಮೆಂಟ್ರಿನ ರೆಡಿ ಮಾಡಿಕೊಂಡು ಆ ಒಂದು ಮಾಡಿಕೊಂಡಿರೋ ಅಂಥ ಡಾಕ್ಯುಮೆಂಟ್ರಿನ ನಾವು ಪಿ ಪಿ ಟಿ ಮೂಲಕ ಶ ಎಲ್ಲ ಶಾಲಾ ಕಾಲೇಜುಗಳಲ್ಲಿ ಮತ್ತು ಸಂಘ ಸಂಸ್ಥೆಗಳಲ್ಲಿ ಎಲ್ಲ ಒಂದು ಸಭೆ ಸಮಾರಂಭಗಳಲ್ಲೆಲ್ಲನೂ ಪ್ರಸ್ತುತಿಪಡಿಸುವಂಥದ್ದು ಮತ್ತು ಖಾದಿಯ ಮಹತ್ವದ ಬಗ್ಗೆ ಸಾರ್ವಜನಿಕರಲ್ಲಿ ಒಂದು ಅರಿವು ಮೂಡಿಸುವಂಥ ಒಂದು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೀವಿ. ಇದರ ಮುಖ್ಯ ಉದ್ದೇಶಗಳೇನೆಂದರೆ, ನಾವು ಹೆಚ್ಚು ಖಾದಿಯ ಪ್ರಮಾಣ ಬಳಕೆ ಆದಲ್ಲಿ ಇದರಿಂದ ಗ್ರಾಮೀಣ ನೇಕಾರರಿಗೆ ಮತ್ತು ಕುಶಲ ಕಾರ್ಮಿಕರಿಗೆ ಹಾಗೂ ಸಣ್ಣ ಮಧ್ಯಮ ಬೃಹತ್ ಗುಡಿ ಕೈಗಾರಿಕೆಗೆ ಬೆಂಬಲ ನೀಡಬಹುದು, ಉದ್ಯೋಗ ಅವಕಾಶಗಳನ್ನ ಕಲ್ಪಿಸ್ಕೊಡ್ಬೋದು ಅನ್ನೋ ಒಂದು ಮಹತ್ತರ ಒಂದು ಆಲೋಚನೆ ಮತ್ತು ಯೋಜನೆಯನ್ನು ಹಾಕೊಂಡಿದ್ದೀವಿ.
ಇಂಥ ಒಂದು ಒಳ್ಳೆಯ ಒಂದು ಗುರಿ ಮತ್ತು ಉದ್ದೇಶದ ಜೊತೆಗೆ ದೇಸಿ ಉಡುಪಾದಂತಹ ಖಾದಿಗೆ ನೀವು ವೈವಿಧ್ಯಮಯವಾದಂತಹ ಒಂದು ವಸ್ತ್ರ ವಿನ್ಯಾಸದ ರಚನೆಯನ್ನು ಕೂಡ ಮಾಡೋದ್ರ ಜೊತೆಗೆ ಅದರ ಮೆರುಗನ್ನು ಕೂಡ ನೀವು ಹೆಚ್ಚಿಸ್ತಾ ಹೋಗ್ತೀರಿ. ಯಾವ್ಯಾವ ವಿಧಾನಗಳಲ್ಲಿ ನೀವು ಆ ಮೆರುಗನ್ನು ಹೆಚ್ಚಿಸೋದಕ್ಕೆ ಪ್ರಯತ್ನ ಪಟ್ಟಿದ್ದೀರಿ ನೀವು?
ಓಕೆ, ಖಾದಿ ಅಂದಾಗ ನಮ್ಮ ಕಣ್ಮುಂದೆ ಬರೋದೇ ಚರಕ, ಗಾಂಧಿ, ಸ್ವಾಭಿಮಾನ, ಸ್ವಾವಲಂಬನೆ, ಸಾಕಷ್ಟು ವಿಚಾರಗಳು ನಮ್ಮ ಮುಂದೆ ಬರುತ್ತೆ. ಮುಂಚೆ ಆದರೆ ನಮಗೆ ಕ ಇದರಲ್ಲಿ ಕಲೆಕ್ಷನ್ಸ್ ಭಾಳ ಕಡಿಮೆ ಇತ್ತು. ಆದರೆ ಇವತ್ತು ಖಾದಿಯಲ್ಲಿ ಸಾಕಷ್ಟು ವೆರೈಟೀಸು, ಕಲರ್ಸ್, ಪ್ರಿಂಟ್ಸ್ ಇರ್ಬೋದು. ಮತ್ತು ಅದರಲ್ಲಿ ಬರೀ ಖಾದಿನೇ ಅಲ್ಲ, khadi mixed with cotton, spun, silk, ಸಾಕಷ್ಟು ನಿಮಗೆ ಬೇಡಿಕೆ, ಸಾಕಷ್ಟು ಆಪ್ಷನ್ಸ್ ಇದೆ ಮತ್ತು ಸಿಗುತ್ತೆ. ಅಂಗಡಿಗಳಲ್ಲಿ ನಿಮಗೆ ಸಾಕಷ್ಟು ಆಪ್ಷನ್ಸ್ ಇದೆ, ಸಿಗುತ್ತೆ ನಿಮಗೆ. ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ನನಗೆ ನಾನು ಒಂದು ಕಾನ್ಸೆಪ್ಟನ್ನು ನಾನು ರೆಡಿ ಮಾಡಿಕೊಂಡಿದ್ದೆ. ಅಂದರೆ ಸಿಂಪಲ್ ಸ್ಯಾರಿಗೆ ಬಂದು ನಾನು ಒಂದು ಗ್ರ್ಯಾಂಡ್ ಬ್ಲೌಸನ್ನು, ಅಂದರೆ ಇದ್ರ ಉದ್ದೇಶ ಏನಿತ್ತು ಅಂದರೆ, ನಾವು ಯಾವುದೇ ಒಂದು ಫಂಕ್ಷನ್ಗೆ ಹೋಗಬೇಕಾದ್ರೆ ಈ ಕಂಚಿ ಸೀರೆನೋ ಅಥವಾ ಭಾಳಷ್ಟು ಒಂದು ಗ್ರ್ಯಾಂಡ್ ಬ್ಲೌಸ್ಗೆ ನಾವು ಇನ್ವೆಸ್ಟ್ ಮಾಡಿಕೊಂಡು, ಸೀರೆಗೂ ಇನ್ವೆಸ್ಟ್ ಮಾಡಿ ಬ್ಲೌಸ್ಗೂ ಇನ್ವೆಸ್ಟ್ ಮಾಡಿ ನಾವು ಹಾಕೊಂಡು ಫಂಕ್ಷನ್ಸ್ಗೆ ಹೋಗ್ತೀವಿ. ಆದರೆ ಈ ಒಂದು ಸಿಂಪಲ್ ಸ್ಯಾರಿ ಎಕನಾಮಿಕಲ್ ಆಗಿ ಸ್ಯಾರಿನ ತಗೊಂಡು ರಿಚ್ ಬ್ಲೌಸ್, ಆ ರಿಚ್ ಬ್ಲೌಸ್ಗೆ ನಾನು ಇವತ್ತಿನ ಒಂದು ಟ್ಯಾಂಜೂರ್ ಪೇಂಟಿಂಗ್ಸ್ ಟ್ಯಾಂಜೂರ್ ಪೇಂಟಿಂಗ್ ಮತ್ತು ಅದ್ರ ಜೊತೆಗೆ ಒಂದು ಆ್ಯಂಟಿಕ್ ಸ್ಟೋನ್ಸ್ ಬರುತ್ತೆ, ಅಂಥದ್ದೊಂದು ಕಾಂಬಿನೇಷನ್ನ ಕೊಟ್ಟು ಒಂದು ಗಂಡ್ಬೇರುಂಡ ಮೋಟಿವು ಮತ್ತು ತೋಳುಗಳಿಗೆ ಅಂದರೆ ಸ್ಲೀವ್ಸ್ಗೆ ನಾನು ಪೀಕಾಕ್ ಮೋಟಿವ್ಸನ್ನು ಹಾಕಿ ಆ ಇದನ್ನು ಹಾಕ್ಕೊಂಡು ಫಂಕ್ಷನ್ಸ್ಗಳು ಕೂಡ ಇಂಥದ್ದು ಹಾಕ್ಕೊಂಡು ಹೋಗ್ಬೋದು ಅನ್ನೋ ಒಂದು ಕಾನ್ಸೆಪ್ಟಲ್ಲಿ ಇದು ಮಾಡಿರೋವಂಥದ್ದು. ಮತ್ತು ಇನ್ನೊಂದು ಕಾನ್ಸೆಪ್ಟ್ ಬಂದು ನಾನು ಜಾಕೆಟ್ ಪ್ರಿಂಟೆಡ್, ಇವಾಗೆಲ್ಲ ಪ್ಲೈನೇ ಅಲ್ಲ, ಪ್ರಿಂಟೆಡಲ್ಲೂ ಕೂಡ ಸಾಕಷ್ಟು ವೆರೈಟೀಸ್ ಬರ್ತಾ ಇರೋ ಕಾರಣ ಪ್ರಿಂಟೆಡ್ ಜಾಕೆಟ್ಸು ಮತ್ತು ಲೆಂತಿ ಲಾಂಗ್ ಗೌನ್, ಇದಕ್ಕೆ ಒಂದು ಕಾಂಬಿನೇಷನ್ ಆಗಿ ನಾನು ಟೆರಾಕೋಟಾ ಜ್ಯುವೆಲರಿ ಆಕ್ಸೆಸರೀಸ್ ಮತ್ತು ಜೋಧ್ಪುರಿ ಚಪ್ಪಲ್, ಇದು ಅಂದರೆ ಸ್ವದೇಶಿ ಪ್ರಾಡಕ್ಟ್ಸ್. ಮತ್ತು ಇದಲ್ದಿರ ಒಂದು ಈಗ ಗಣರಾಜ್ಯೋತ್ಸವ ಬಂದಾಗ ಅದೇ ಒಂದು ಟ್ರೈ ಕಲರ್ ಕಾನ್ಸೆಪ್ಟಲ್ಲಿ ಒಂದು ವೈಟ್ ಕುರ್ತಿಗೆ ಟ್ರೈ ಕಲರ್ ಕಾನ್ಸೆಪ್ಟಲ್ಲಿ ಆಕ್ಸೆಸರೀಸನ್ನು ಕೊಟ್ಟು ಒಂದು ಫೋಟೋಶೂಟ್ ಮಾಡಿಸಿರುವಂಥದ್ದು. ಇದು ಸಾರ್ವಜನಿಕರಲ್ಲಿ ಇದು ನೇರವಾಗಿ ಅವರಿಗೆ ಒಂದು ಖುಷಿ ಕೊಡುವಂಥ ಒಂದು ಕಾನ್ಸೆಪ್ಟ್ ಅಂತ ಅಂದ್ಕೊಂಡು.
ಈಗ ಒಂದು ವಿದೇಶಿ ಮತ್ತು ಫ್ಯಾಷನ್ ಜಗತ್ತಿನ ಒಂದು ಉಡುಪಿಗೆ ದೇಶಿ ಒಂದು ವಿಧಾನವನ್ನು, ದೇಶಿ ಒಂದು ವಸ್ತ್ರವಿನ್ಯಾಸವನ್ನು ನೀವು ರಚನೆಯನ್ನು ಮಾಡಿಕೊಡುವಂಥ ಪ್ರಯತ್ನವನ್ನು ನೀವು ಮಾಡ್ತಾ ಇದ್ದೀರಿ. ಸೊ ದೇಶವ್ಯಾಪಿ ಹರಡಿದಂತಹ ಒಂದು ಕೊರೋನಾ ಸಂದರ್ಭದಲ್ಲಿ ನಿಮ್ಮ ಸಂಸ್ಥೆ ಯಾವ ರೀತಿಯ ಒಂದು ಸ್ಥಿತಿಗತಿಗಳ ಜೊತೆಗೆ ಅದರ ಒಂದು ಕರಾಳ ಸಂದರ್ಭ ಯಾವ ರೀತಿಯನ್ನು ಎದುರಿಸ್ತಾ ಹೋಯಿತು, ಅದ್ರ ಬಗ್ಗೆ ತಿಳಿಸ್ಕೊಡಿ ಮೇಡಮ್.
ಅಂದರೆ ಅಂಥ ಕರೋನಾ ಸಂದರ್ಭದಲ್ಲೂ ಕೂಡ ನಾವು ಜೊತೆ ಜೊತೆಯಲ್ಲೇ ಸೇವೆ ಆಗಿರ್ಬೋದು, ಉದ್ಯಮ ಆಗಿರ್ಬೋದು, ನಮ್ಮ ಸಂಸ್ಥೆಯ ಕಾರ್ಯಚಟುವಟಿಕೆಗಳಾಗಿರ್ಬೋದು, ಯಾವುದೂ ನಿಲ್ಲಿಸಿರಲಿಲ್ಲ. ಆನ್ಲೈನ್ ಮೂಲಕ ಕಾರ್ಯಕ್ರಮಗಳನ್ನ ನಾವು ನಡೆಸ್ಕೊಂಡೇ ಬಂದಿದ್ದೀವಿ. ಎಸ್.
ಆನ್ಲೈನ್ ಕಾರ್ಯಕ್ರಮಗಳನ್ನು ನಡೆಸ್ಕೊಡೋದ್ರ ಮುಖಾಂತರ ಅವರಿಗೆ ಖಾದಿಯ ಒಂದು ಅವೇರ್ನೆಸ್ಸನ್ನು, ಜಾಗೃತಿಯನ್ನು ಮೂಡಿಸುವಂಥ ಪ್ರಯತ್ನವನ್ನು ಕೂಡ ನೀವು ಮಾಡ್ಕೊಳ್ತಾ ಬರ್ತಾ ಇದ್ರಿ.
ಎಸ್ ಎಸ್ ಖಂಡಿತ ಖಂಡಿತ.
ಅಖಂಡ ಮಹಾ ಭಾರತ ಮಹಾಸಂಘಟನೆಯ ಸಂಸ್ಥೆಯ ಜೊತೆ ಜೊತೆಗೆ ನೀವು ಒಬ್ಬರು ಸಮಾಜ ಸೇವಕಿಯಾಗಿ ಕೂಡ ನೀವು ಗುರುತಿಸ್ಕೊಳ್ತಾ ಹೋಗ್ತೀರಾ. ಸೊ ಯಾವ್ಯಾವ ಒಂದು ಸಮಾಜ ಸೇವೆಯನ್ನು, ಯಾವ್ಯಾವ ವಲಯಗಳಲ್ಲಿ ನೀವು ಸಮಾಜ ಸೇವೆಯನ್ನು ಮಾಡ್ಕೊಳ್ತಾ ಬಂದಿದ್ದೀರಿ, ಅದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿಯನ್ನು ಕೊಡಿ ಮೇಡಮ್.
ಸುಮಾರು ಹದಿನೇಳು ವರ್ಷದಿಂದ ನಾನು ಸತತವಾಗಿ ನಿರಂತರವಾಗಿ ಸಂಘ ಸಂಸ್ಥೆಯ ಮೂಲಕ ಮತ್ತು ವೈಯಕ್ತಿಕವಾಗಿ ನಾನು ಸಾಕಷ್ಟು ಸೇವೆಗಳನ್ನ ನಾನು ಸಲ್ಲಿಸ್ಕೊಂಡು ಬರ್ತಾನೇ ಇದ್ದೀನಿ. ಅದರಲ್ಲಿ ಅಂದರೆ ವೃದ್ಧಾಶ್ರಮಕ್ಕೆ ಭೇಟಿ ಕೊಡೋದಿರ್ಬೋದು, ಈ I camps ಮತ್ತು ಬ್ಲಡ್ ಕ್ಯಾಂಪ್ಸ್ ಇರ್ಬೋದು, ಇಮೇಜ್ ಬಿಲ್ಡಿಂಗ್ ಮೆಗಾ ಕ್ಯಾಂಪ್ಸ್ ಇರ್ಬೋದು, ಇದ್ರ ಜೊತೆಗೆ ಕ್ಯಾನ್ಸರ್ ಡಿಟೆಕ್ಟಿಂಗ್ ಸ್ಕ್ರೀನಿಂಗು, ಮತ್ತು ಇದಲ್ದಿರ ನನಗೆ ತುಂಬ ಇಷ್ಟ ಆಗಿರೋವಂಥದ್ದು ಅಂದರೆ ನಾವು ತುಂಬ ವರ್ಷಗಳ ಹಿಂದೆ ಹಸಿರು ದಳ ಸಂಸ್ಥೆ ಜೊತೆಗೆ ನಾನು ಒಂದು ವರ್ತೂರಲ್ಲಿ ಒಂದು ಕ್ಯಾಂಪ್, ಹೆಲ್ತ್ ಕ್ಯಾಂಪನ್ನು ಕಂಡಕ್ಟ್ ಮಾಡಿದ್ವಿ. ಅಂದರೆ ಅದು ಬಾಂಗ್ಲಾದೇಶಿಯವರು, ಅವರಿಗೆ ಮನೆಗಳೇ ಇರಲಿಲ್ಲ, ಅವರು ಅವರ ಊರುಗಳೆಲ್ಲ ಬಿಟ್ಟು ಒಂದು ಟೆಂಟ್ಗಳಲ್ಲಿ ಅಂದರೆ ಸ್ಕ್ರ್ಯಾಚ್ ಜಾಗದಲ್ಲಿ ಅವ್ರು ನೆಲೆಸಿದ್ರು. ಅಂಥ ಒಂದು ಜಾಗಕ್ಕೆ ನಾವು ಇಡೀ ಟೀಮನ್ನು, ಡಾಕ್ಟರ್ ಟೀಮನ್ನು ಇಲ್ಲಿಂದ ಕರ್ಕೊಂಡು ಹೋಗಿ ಅಲ್ಲಿ ಯಾವುದೇ ವ್ಯವಸ್ಥೆ ಇರಲಿಲ್ಲ ಅಂಥ ಒಂದು ಜಾಗದಲ್ಲಿ ನಾವು ಕ್ಯಾಂಪನ್ನು ನಡೆಸಿರೋದು ಇವತ್ತಿಗೂ ನನ್ನ ನೆನಪಲ್ಲಿ ಉಳಿದಿದೆ. ಇನ್ನು ನನಗೆ ಕೊರೋನಾ ಟೈಮಲ್ಲಿ ನಾನು ಮನೆಯಿಂದಲೇ ಅಡುಗೆಯನ್ನು ತಯಾರಿಸಿ ಎಲ್ಲ ಕಡೆ ವಿತರಣೆ ಮಾಡಿರುವಂಥದ್ದು.
ಸೊ ಇಷ್ಟೆಲ್ಲ ಸಮಾಜ ಸೇವೆಗಳನ್ನು ಮಾಡಿಕೊಂಡು ನೀವು ಬಂದಿದ್ದೀರಿ. ಖಾದಿ ಮಿಷನ್ ಅಭಿವೃದ್ಧಿ ಮತ್ತು ಪ್ರಚಾರ ಮಾಡೋದಕ್ಕೆ ಏನೆಲ್ಲ ಕ್ರಮಗಳನ್ನು ನೀವು ಕೈಗೊಂಡಿದ್ದೀರಾ ಮೇಡಮ್?
ಅಖಂಡ ಭಾರತ ಖಾದಿ ಮಹಾಸಂಘಟನೆಯ ಮಿಷನ್ ಖಾದಿ ಅಡಿಯಲ್ಲಿ ಈ ಕೇವಲ ಡಾಕ್ಯುಮೆಂಟ್ರಿನೇ ಅಲ್ಲ, ಇದ್ರ ಜೊತೆಗೆ ಹಲವಾರು ಯೋಜನೆಗಳು ಮತ್ತು ಕಾರ್ಯಕ್ರಮಗಳನ್ನ ನಾವು ಹಮ್ಮಿಕೊಂಡಿದ್ದೀವಿ. ಇದ್ರ ಜೊತೆಗೆ ನಾವು ಮೊತ್ತ ಮೊದಲನೇದಾಗಿ ಹೇಳೋದಾದರೆ ಎಜುಕೇಷನಲ್ ಗ್ರಾಮೋದ್ಯೋಗ್ ಟೂರ್ ಅಂತ. ಇಲ್ಲಿ ಸಾಕಷ್ಟು ಈ ದೇಶದಾದ್ಯಂತ ನಮ್ಮ ಗ್ರಾಮೋದ್ಯೋಗಗಳ ಯೂನಿಟ್ಸ್ ಇದೆ. ಆ ಗ್ರಾಮೋದ್ಯೋಗ ಯೂನಿಟ್ಸ್ಗಳಿಗೆ ಶಾಲಾ ಕಾಲೇಜ್ ಮಕ್ಕಳಾಗಿರ್ಬೋದು, ಸಂಘ ಸಂಸ್ಥೆಗಳಿರ್ಬೋದು, ಎಲ್ಲರನ್ನೂ ಆ ಒಂದು ಯೂನಿಟ್ಸ್ಗಳಿಗೆ ನೇರವಾಗಿ ಕರ್ಕೊಂಡು ಹೋಗಿ ಅವ್ರಿಗೆ ಅಲ್ಲಿ ಚರಕದಿಂದ ನೂಲು ತೆಗೆಯುವಂಥದ್ದು, ಮತ್ತು ಮ್ಯಾನುಫ್ಯಾಕ್ಚರಿಂಗ್ ಯೂನಿಟನ್ನು ತೋರಿಸೋವಂಥದ್ದು, ಮತ್ತು ಅಲ್ಲಿನ ಕಾರ್ಮಿಕರ ಒಂದು ಸ್ಥಿತಿಗತಿಗಳೇನಿದೆ ಪ್ರತಿಯೊಂದನ್ನು ನೇರವಾಗಿ ವೀಕ್ಷಣೆ ಮಾಡಿಕೊಂಡು ಅದರ ವಿಷಯವನ್ನು ತಿಳಿದುಕೊಂಡು ಬರುವಂಥದ್ದು ಒಂದು ಪ್ರಾಜೆಕ್ಟು. ಇನ್ನೊಂದು ಪ್ರಾಜೆಕ್ಟ್ ಏನಂದರೆ ಸೇವಾ ಕ್ರಾಂತಿ ಪ್ರಾಜೆಕ್ಟ್ ಅಂತ. ಈ ಸೇವಾ ಕ್ರಾಂತಿ ಪ್ರಾಜೆಕ್ಟ್ ಅಡಿಯಲ್ಲಿ ನಮ್ಮ ಬೆಂಗಳೂರು ನೂರ ತೊಂಬತ್ತೆಂಟು ವಾರ್ಡ್ಗಳಲ್ಲಿ ನಾವು ಖಾದಿ ಭಂಡಾರಿಂದ ಬಟ್ಟೆಯನ್ನು ಖರೀದಿ ಮಾಡಿ ಗ್ರಾಮೋದ್ಯೋಗ ಯೂನಿಟ್ಸ್ಗಳಿಗೆ ಹೊಲಿಲಿಕ್ಕೆ ಕೊಟ್ಟು ಅಲ್ಲಿನ ವಾರ್ಡ್ಗಳಲ್ಲಿ ಗಣ್ಯರ ಬಿ ಬಿ ಎಂ ಪಿ ಒಂದು ಸಹಕಾರ, ಗಣ್ಯರಿಂದ ಮತ್ತು ಅಲ್ಲಿ ಅವರುಗಳ ಒಂದು ಮೂಲಕ ಪೌರ ಕಾರ್ಮಿಕರಿಗೆ ಪ್ರತಿ ವರ್ಷವೂ ಅವ್ರಿಗೇನು ಉಪಯುಕ್ತ ಅಂದರೆ ಬ್ಯಾಗ್ ಆಗಿರ್ಬೋದು, ಮಾಸ್ಕ್ ಆಗಿರ್ಬೋದು, ಕಿಟ್ ಆಗಿರ್ಬೋದು, ಅವ್ರ ಮೂಲಕ ಅವ್ರಿಗೆ ಉಪಯುಕ್ತ ವಸ್ತುಗಳನ್ನ ವಿತರಣೆ ಮಾಡುವಂಥ ಒಂದು ಪ್ರಾಜೆಕ್ಟು. ಇದಲ್ಲದಿರ ಫ್ರೀ ಇಂಟರ್ನ್ಶಿಪ್ ಸರ್ಟಿಫಿಕೇಟ್ ಪ್ರೋಗ್ರಾಮ್ ಅಂತ, ಅಂದರೆ be an entrepreneur soon became employer ಅಂತ. ಈ ಯೋಜನೆ ಅಡಿಯಲ್ಲಿ ಏನಂದರೆ ವಿಶೇಷ ಮೂವತ್ತು ದಿನಗಳ ಕಾಲ ಮೂವತ್ತು ಸ್ಟೂಡೆಂಟ್ಸನ್ನು ಮೂವತ್ತು ದಿನಗಳ ಕಾಲ ಉಚಿತವಾಗಿ ಈ ಬೊಟಿಕ್ ಮ್ಯಾನೇಜ್ಮೆಂಟ್, ಅದರಲ್ಲಿ ಎಂಬ್ರಾಯ್ಡ್ರಿ ಇರ್ಬೋದು, ಟ್ಯಾಸಲ್ಸ್ ಇರ್ಬೋದು, ಕ್ಯಾಲಿಗ್ರಫಿ ಇರ್ಬೋದು, ಈ ಪರ್ಸ್ನಾಲಿಟಿ ಡೆವಲಪ್ಮೆಂಟ್ ಒಂದು ವರ್ಕ್ಶಾಪು, ಸಾಕಷ್ಟು ವರ್ಕ್ಶಾಪ್ಸ್ಗಳನ್ನ ಅವರಿಗೆ ಉಚಿತವಾಗಿ ವಿತ್ ಸರ್ಟಿಫಿಕೇಟ್, ಫುಡ್ ಮತ್ತು ಅಕಾಮಡೇಷನ್ ಕೊಡುವಂಥ ಒಂದು ಯೋಜನೆ. ಇದಲ್ಲದಿರ ನಮಗೆ ಇನ್ನೊಂದು ಕಾರ್ಯಕ್ರಮಗಳ ಬ ಇನ್ನು ಕಾರ್ಯಕ್ರಮಗಳ ಬಗ್ಗೆ ಹೇಳೋದಾದರೆ, ನಾವು ಗಾಂಧಿ ಜಯಂತಿ ಪ್ರಯುಕ್ತ ಖಾದಿ ಸಂಭ್ರಮಾಚರಣೆ ಕಾರ್ಯಕ್ರಮದಲ್ಲಿ ನಾವು ವಿಶೇಷವಾಗಿ ಖಾದಿ ಗೀತೆಯನ್ನು ಉದ್ಘಾಟನೆ ಮಾಡಿದ್ವಿ. ಅದ್ರ ಜೊತೆಗೆ ಲಾಂಛನ ಉದ್ಘಾಟನೆ ಕೂಡ, ಮತ್ತು ಅದರ ಜೊತೆಗೆ ಅನೇಕ ಗಣ್ಯರು ಗಣ್ಯರ ಒಂದು ಮುಖೇನ ಮತ್ತು ಸಂಪನ್ಮೂಲ ವ್ಯಕ್ತಿಗಳ ಮೂಲಕ ಖಾದಿಯ ಐತಿಹಾಸಿಕ ವಿಚಾರಗಳು ಮತ್ತು ಗಾಂಧಿವಾದಿಗಳ ಒಂದು ಗಾಂಧಿ ತತ್ವಗಳ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ನಾವು ಪ್ರೇಕ್ಷ ಪ್ರೇಕ್ಷಕರ ಜೊತೆಗೆ ನಾವು ಅವತ್ತು ಹಂಚ್ಕೊಂಡಿರೋವಂಥದ್ದು. ಅದಲ್ಲದಿರ ನಾವು ಕನ್ನಡ ರಾಜ್ಯೋತ್ಸವ ಪ್ರಯುಕ್ತ ಒಂದು ಬಿರುದಾಂಕಿತ, ಐತಿಹಾಸಿಕ ಬಿರುದಾಂಕಿತ ಒಂದು ಕೆಳದಿ ಚೆನ್ನಮ್ಮ ಪ್ರಶಸ್ತಿ ವಿತರಣೆ ಮಾಡಿರುವಂಥದ್ದು, ಮತ್ತು ಮಹಿಳಾ ಸಾಧಕರ ಅವ್ರನ್ನ ಗುರುತಿಸಿ ವಜ್ರಶ್ರೀ ಪ್ರಶಸ್ತಿ ಅವ್ರಿಗೆ ಅವರ ಒಂದು ಸಾಧನೆಗೆ ಗುರುತಿಸಿ ಪ್ರಶಸ್ತಿ ವಿತರಣೆ ಮಾಡಿ ಅವರ ಒಂದು ಮುಖ್ಯ ವಾಹಿನಿಗೆ ಕರೆತರೋ ಒಂದು ಪ್ರಯತ್ನ. ಇದಲ್ಲದಿರ spark the spirit of Khadi and independence ಅಂತ ಗಣರಾಜ್ಯೋತ್ಸವ ದಿನ ಈ ಕಾರ್ಯಕ್ರಮನ ನಾವು ಹಮ್ಮಿಕೊಂಡ್ವಿ. ವಿಶ್ ಇದರಲ್ಲಿ ವಿಶೇಷತೆ ಏನು ಅಂದರೆ, ಸಾಕಷ್ಟು ಕಾಲೇಜ್ಗಳನ್ನು ಕೊಲಾಬ್ರೇಷನ್ ಮಾಡಿಕೊಂಡು ಅಲ್ಲಿನ ಒಂದು ವಿದ್ಯಾರ್ಥಿಗಳಿಂದನೇ ವಿಷಯನ ಮನ್ನಣೆ ಮಾಡುವಂಥದ್ದು ಇದು. ಇದರ ಜೊತೆ ಜೊತೆಯಾಗಿ ನಮ್ಮ ಒಂದು ಖಾದಿ ಭಾರತ್ ಡಿಜಿಟಲ್ ಮ್ಯಾಗಝೀನ್, ಅದಕ್ಕೆ ಸಂಪಾದಕರಾದ ನಮ್ಮ ಡಾಕ್ಟರ್ ಸುದರ್ಶನ್ ಭಾರತೀಯ ಅವರ ಒಂದು ಇನಾಗ್ರೇಷನ್ ಕೂಡ ಆಯಿತು. ಸೊ ಇದಲ್ದಿರ World International Women's Day celebration with Khadi Utsav, Swadeshi Utsav ಅಂತ. ಇದರಲ್ಲಿ ಏನು ವಿಶೇಷತೆ ಅಂದರೆ, ಆವತ್ತಿನ ದಿನ ನಮ್ಮ ಕೀನೋಟ್ ಸ್ಪೀಕರು ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ಮುಖ್ಯವಾಗಿ ಖಾದಿ ಬಗ್ಗೆ ಮತ್ತು ಪರ್ಸನಾಲಿಟಿ ಡೆವಲಪ್ಮೆಂಟ್ ಬಗ್ಗೆ ಅವೇರ್ನೆಸ್ ಕೊಟ್ಟಿರೋವಂಥದ್ದು, ಮತ್ತು ಲೀಗಲ್ ಅವೇರ್ನೆಸ್ ನಮ್ಮ ಶಾಕುಂತಲಾ ಶೆಟ್ಟಿ ಅವರ ಒಂದು ಅಡ್ವೊಕೇಟ್ ಆಗಿರೋದ್ರಿಂದ ಅವರು ಲೀಗಲ್ ಅಂದರೆ ಮಹಿಳೆಯರ ಸುರಕ್ಷತೆ ಬಗ್ಗೆ ಕೂಡ ಅವೇರ್ನೆಸ್ ಕೊಟ್ಟಿರೋದು. ಇನ್ನು ವಿಶೇಷತೆ ಏನಂದರೆ, ಆವತ್ತಿನ ದಿನ ವುಮನ್ ಆಂಟ್ರಪ್ರನರ್ಸ್ಗೆ ಅಲ್ಲಿ ಮಳಿಗಳಿಗೆ ಅವಕಾಶ ಕೊಟ್ಟಿರೋವಂಥದ್ದು, ಅಂದರೆ ಸ್ಟಾಲ್ಸ್ ಹಾಕಲಿಕ್ಕೆ ಅವರಿಗೆ ವ್ಯವಸ್ಥೆ ಮಾಡಿಕೊಟ್ಟಿರೋವಂಥದ್ದು. ಇಂಥದ್ದು ಸಾಕಷ್ಟು ವಿಭಿನ್ನ. ಮತ್ತು ಕ್ಯೂಬಿಕ್ ಕ್ಯೂಬ್ಸಿಂದ ನಾವು ಒಂದು ಎರಡು ಚಕ್ರ ಮತ್ತು ಒಂದು ಪಿ ವಿ ಸಿಂಧು ಅವರ ಒಂದು ಪೋಟ್ರೆ ಏನಿದೆ ಅದನ್ನು ಚಿಕ್ಕ ವಿದ್ಯಾರ್ಥಿಗಳಿಂದನೇ ಮಾಡಿಸಿರೋ ಅಂಥದ್ದು.
ಸೊ ಇಷ್ಟೆಲ್ಲ ಕಾರ್ಯಕ್ರಮಗಳನ್ನು ಕೈಗೊಳ್ಳೋದ್ರ ಮುಖಾಂತರ ಒಂದು ಯುವ ಜನಾಂಗವನ್ನು ಖಾದಿ ಖಾದಿಯಲ್ಲಿ ತೊಡಗಿಸ್ಕೊಳ್ಳೋದಕ್ಕೆ ನೀವು ಬಹಳಷ್ಟು ಪ್ರಯತ್ನಗಳನ್ನು ನೀವು ಮಾಡ್ತಾ ಇದ್ದೀರಿ. ಮೇಡಮ್, ನಿಮ್ಮ ಸಮಾಜ ಸೇವೆಯನ್ನು ಗುರುತಿಸಿ ಹಲವಾರು ಸಂಘ ಸಂಸ್ಥೆಗಳು ಪ್ರಶಸ್ತಿಗಳನ್ನು ನೀಡಿ ನೀಡಿ ಗೌರವಿಸಿದೆ. ಅದರಲ್ಲಿ ಮುಖ್ಯವಾದಂಥ ಪ್ರಶಸ್ತಿಗಳು ಯಾವ್ದ್ಯಾವುದು ಅಂತ ಹೇಳ್ತೀರಾ?
ಸಾಕಷ್ಟು ಪ್ರಶಸ್ತಿಗಳು ಬಂದಿವೆ. ಆದರೆ ನೀವು ಕೇಳ್ತಾ ಇರೋದ್ರಿಂದ ಅದರಲ್ಲಿ ನನಗೆ ನನಗೆ ಯಾವ್ದು ನಿಜಕ್ಕೂ ಖುಷಿ ಕೊಡುತ್ತೋ ಅದನ್ನು ನಾನು ನಿಮ್ಮೊಂದಿಗೆ ಹಂಚ್ಕೋಬೇಕು ಅಂತ ಇಷ್ಟಪಡ್ತೀನಿ. ಗ್ಲೋಬಲ್ ಪೀಸ್ ಅಕಾಡೆಮಿ ವತಿಯಿಂದ ನನಗೆ doctorate in humanity and social service ಅದೊಂದು, ಮತ್ತು ವುಮನ್ ವಾರಿಯರ್ಸ್ ಅವಾರ್ಡ್ ಅಂತ ಆರ್ ವಿ ಡಿ ಪ್ರತಿಷ್ಠಾನದಿಂದ ಬಂದಿರೋದು, ಮತ್ತು ಕರ್ನಾಟಕ ಒಕ್ಕಲಿಗರ ಸಂಘದಿಂದ ಕರ್ನಾಟಕ ವಿಕಾಸ ರತ್ನ ಅಂತ, ಮತ್ತು ಕರ್ನಾಟಕ ನಿರಾಶ್ರಿತರ ಪಡೆ ರಕ್ಷಣಾ ಪಡೆ ವತಿಯಿಂದ ಕರ್ನಾಟಕದ ರತ್ನ ಅಂತ, ಮತ್ತಷ್ಟು ಸಾಕಷ್ಟು ಪ್ರಶಸ್ತಿಗಳಿವೆ.
ಪ್ರಶಸ್ತಿಗಳನ್ನು ಪಡ್ಕೊಂಡಿದ್ದೀರಿ.
ಎಸ್,
ಸೊ ನಿಮ್ಮ ಒಂದು ಖಾದಿ ಮಿಷನ್ ಅನ್ನುವಂಥದ್ದು, ಅದರ ಒಂದು ಮುಂದಿನ ಯೋಜನೆಗಳನ್ನು ಚುಟುಕಾಗಿ ಹೇಳೋದಾದರೆ ಯಾವ ರೀತಿ ಹೇಳ್ತೀರಿ ನೀವು?
ಓಕೆ. ನಮ್ಮ ಅಖಂಡ ಭಾರತ ಖಾದಿ ಮಹಾಸಂಘಟನೆಯ ಒಂದು ಮುಂದಿನ ಯೋಜನೆಗಳ ಬಗ್ಗೆ ಹೇಳಬೇಕೆಂದರೆ, ನಾವೊಂದು ಪ್ರಾಡಕ್ಟನ್ನು ಲಾಂಚ್ ಮಾಡಬೇಕು ಅಂತ ಒಂದು ಆಲೋಚನೆ ಇದೆ. ಅಂದರೆ ಆ ಪ್ರಾಡಕ್ಟು ಮುಂದಿನ ದಿನಗಳಲ್ಲಿ ಈ ವುಮ್ ಆರ್ಟಿಷಿಯನ್ಸ್, ರೂರಲ್ ಇರ್ಬೋದು ಇಲ್ಲ ಅರ್ಬನ್ ಆರ್ಟಿಷಿಯನ್ಸ್, ಈ ವುಮನ್ ಆಂಟ್ರಪ್ರನರ್ಸ್ಗೆ ಅಂದರೆ ಆ ಪ್ರಾಡಕ್ಟಿಂದ ಅವರ ಉದ್ಯೋಗ ಅವಕಾಶಗಳನ್ನು ಅವ್ರಿಗೆ ಸಿಗಬೇಕು ಮತ್ತು ಎಲ್ಲರಿಗೂ ಅದು ಉಪಯೋಗಕ್ಕೂ ಬರಬೇಕು. ಇದರಲ್ದಿರ ಇದು ಬರೀ ನನ್ನ ಹಾಗೂ ನನ್ನ ಸಂಘಟನೆ ವತಿಯಿಂದ ಮಾತ್ರ ಕೆಲಸ ಸಾಧ್ಯವಿಲ್ಲ. ಇದರ ದೇಶದಾದ್ಯಂತ ಇದು ಅಂದ ಅಂತಾರಾಷ್ಟ್ರೀಯ ಮಟ್ಟಿಗೆ ತಲುಪಬೇಕು ಅಂದರೆ ನಿಮ್ಮೆಲ್ಲರ ಒಂದು ಸಹಕಾರ ಆಶೀರ್ವಾದ ಇದ್ದರೆ ಮಾತ್ರ ಮತ್ತಷ್ಟು ಉನ್ನತ ಸ್ಥಾನಕ್ಕೆ ನಾವು ತೊಗೊಂಡು ಹೋಗ್ಬೋದು. ಇದಲ್ದಿರ ನಾನು ಖಾ ಎಲ್ಲರಿಗೂ ನಾನು ಕೇಳ್ಕೊಳ್ಳೋದು ಖಾದಿಯನ್ನು ಧರಿಸಿ ಉಳಿಸಿ ಬೆಳೆಸೋಣ ಅಂತ ಕೇಳ್ಕೊತಾ ಇದ್ದೀನಿ.
ಮೇಡಮ್, ಇಷ್ಟೊತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಖಾದಿ ಬಗ್ಗೆ ಮಾಹಿತಿಗಳನ್ನು ನಮ್ಮ ಜೊತೆಗೆ ಹಂಚ್ಕೊಂಡಿದ್ದಕ್ಕೆ ನಮ್ಮ ಶ್ರೀ ಬಸವ ಟಿ ವಿ ಚಾನಲ್ ವತಿಯಿಂದ ನಿಮಗೆ ಉತ್ಪೂರ್ವಕವಾದಂತಹ ಧನ್ಯವಾದಗಳು ಮೇಡಮ್.
ಹ್ಞೂ ಬಸವ ಚಾನಲ್ ಅವರಿಗೂ ನನ್ನ ಹಾಗೂ ಅಖಂಡ ಭಾರತ ಖಾದಿ ಮಹಾಸಂಘಟನೆ ಎಲ್ಲ ಪದಾಧಿಕಾರಿಗಳಿಗೂ ಹಾಗೂ ಪ್ರೇಕ್ಷಕರಿಗೂ ನನ್ನ ಅನಂತ ಅನಂತ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ನಮಸ್ತೆ.
ನಮಸ್ಕಾರ ಮೇಡಮ್.
ನಮಸ್ತೆ.
ವೀಕ್ಷಕರೇ, ಇಷ್ಟೊತ್ತು ಮಿಷನ್ ಖಾದಿ ರೂವಾರಿಗಳಾದ ಡಾಕ್ಟರ್ ನಿವೇದಿತಾ ಅವರೊಡನೆ ಅಖಂಡ ಖಾದಿ ಮಹಾಸಂಘಟನೆ ನಡೆದು ಬಂದಂಥ ಹಾದಿ, ನಿವೇದಿತಾರವರ ಪರಿಚಯ, ಮುಂದೆ ಖಾದಿ ಬಗ್ಗೆ ನಾವು ಯಾವ ರೀತಿ ಜಾಗೃತರಾಗಬೇಕು ಅಂತಕ್ಕಂಥ ಅಂಶಗಳನ್ನು ತಿಳ್ಕೊಂಡಿದ್ದೀವಿ. ಗಾಂಧಿ ಅಂದ್ರೇ ಖಾದಿ, ಖಾದಿ ಅಂದ್ರೇ ಗಾಂಧಿ. ಗಾಂಧಿಯ ಸ್ವರಾಜ್ಯ ಕಲ್ಪನೆಯ ಜೊತೆಗೆ ಸ್ವದೇಶಿ ವಸ್ತುಗಳ ಯೋಜನೆಗಳನ್ನು ಅನುಷ್ಠಾನಕ್ಕೆ ಬರಲಿ ಅಂತ ಹೇಳ್ತಾ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸ್ತಿದ್ದೇನೆ. ಆದರೆ ಅಲ್ಲಿವರೆಗೂ ನೀವು ನಿರಂತರವಾಗಿ ನೋಡ್ತಾ ಇರಿ ಶ್ರೀ ಬಸವ ಟಿವಿ. ಇದು ಸಂಸ್ಕಾರದ ಬೆಳಕು. ಎಲ್ಲರಿಗೂ ಶರಣು ಶರಣಾರ್ಥಿಗಳು.